ಇವತ್ತು ಅತ್ಯಂತ ಸುದಿನ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ನಾವು ದಾಸಶ್ರೇಷ್ಠ ಕನಕದಾಸರ ಜಯಂತಿಯನ್ನ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಕನಕದಾಸರು ಅಂತಂದ್ರೆ ಅದು ನಮ್ಮ ಸಮುದಾಯದ ಒಂದು ಶಕ್ತಿ. ಕನಕದಾಸರು ಅಂತಂದ್ರೆ ಒಂದು ಪರಂಪರೆ. ಆ ಪರಂಪರೆಯ ಭಾಗವಾಗಿ ನಾವು ಇವತ್ತು ಎಲ್ಲರೂ ಕೂಡ ಸೇರಿದ್ದೇವೆ. ಈ ಕನಕದಾಸರ ಪರಂಪರೆ ಏನಿದೆ ಅದರ ಬೇರುಗಳಿಗೆ ಶಕ್ತಿ ತುಂಬುವಂತ ಕೆಲಸವನ್ನ ನಾವು ನೀವು ಎಲ್ಲರೂ ಕೂಡ ಮಾಡಬೇಕು. ಕನಕದಾಸರು ಅವತ್ತೇ ಹೇಳಿದ್ರು, ಕುಲ ಕುಲ ಕುಲವೆಂದು ಹೊಡೆದಾಡಬೇಡಿ ಅಂತ ಅವತ್ತೇ ಹೇಳಿದ್ರು. ಯಾಕೆಂತಂದ್ರೆ ನಾವಿವತ್ತು ನಮ್ಮ ಸಮಾಜದಲ್ಲಿ ಏನು ನಡೀತಾ ಇದೆ ಈ ಜಾತಿ ವ್ಯವಸ್ಥೆ, ಒಂದು ಧರ್ಮದ ವಿರುದ್ಧ ಮತ್ತೊಂದು ಧರ್ಮವನ್ನು ಎತ್ತಿಕಟ್ಟುವಂತ, ಒಂದು ಜಾತಿಯ ವಿರುದ್ಧ ಮತ್ತೊಂದು ಜಾತಿಯನ್ನ ಎತ್ತಿಕಟ್ಟುವಂತಹ ಪ್ರಯತ್ನಗಳು ನಡೀತಾ ಇದ್ದಾವೆ. ಇದಕ್ಕೆಲ್ಲವೂ ಇದೆಲ್ಲದಕ್ಕೂ ಕೂಡ ಕನಕದಾಸರು ಅವತ್ತೇ ಔಷಧಿಯನ್ನ ಕೊಟ್ಟಿದ್ರು. ಇದೇ ಕಾರಣಕ್ಕೋಸ್ಕರ ಕನಕದಾಸರ ಅವತ್ತು ಕುಲ ಕುಲ ಕುಲವೆಂದು ಒಡೆದಾಡಬೇಡಿ ಅಂತ ಹೇಳಿದ್ರು. ಇವತ್ತು ನಮ್ಮ ಕುರುಬ ಸಮುದಾಯಕ್ಕೆ ಶತಶತಮಾನಗಳ ಇತಿಹಾಸ ಇದೆ. ಯಾಕೆ ಅಂತಂದ್ರೆ ಆದಿವಾಸಿಗಳ ಕಾಲದಲ್ಲೇ ನಾವು ಕುರಿ ಮತ್ತೆ ಹಸುಗಳನ್ನ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಂತವ್ರು. ಹೀಗಾಗಿ ಪ್ರಾಚೀನ ಭಾರತದ ಆರ್ಥಿಕತೆಯಲ್ಲೂ ಕೂಡ ನಮ್ಮ ಸಮುದಾಯದ ಪಾತ್ರ ಇತ್ತು, ಒಂದು ಪರಂಪರೆ ಇತ್ತು. ಆ ಒಂದು ಪರಂಪರೆಯ ಭಾಗವಾಗಿಯೇ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಸಿದ್ದರಾಮಯ್ಯನವರು ಹದಿನಾರು ಬಜೆಟ್ಗಳನ್ನ ಮಂಡನೆ ಮಾಡಿದ್ದಾರೆ. ಕನಕದಾಸರ ಅವತ್ತು ಉಡುಪಿಯಲ್ಲಿ ನಿಂತು ಆಡುವಾಗ ಶ್ರೀಕೃಷ್ಣ ಪರಮಾತ್ಮ ಕನಕದಾಸರ ಕಡೆ ಯಾವ ರೀತಿ ನೋಡಿದ್ರು ಅದೇ ರೀತಿ ಸಿದ್ದರಾಮಯ್ಯನವರು ಇವತ್ತು ತಮ್ಮ ಆರ್ಥಿಕತೆಯ ಮೂಲಕ ಹದಿನಾರು ಬಜೆಟ್ಗಳ ಮೂಲಕ ಇಡೀ ದೇಶ ಅವರ ಕಡೆ ನಿಡುಗು ತಿರುಗುವಂತೆ ಮಾಡಿದ್ದಾರೆ. ಇದು ನಮ್ಮ ಸಮುದಾಯದ ಹೆಮ್ಮೆ ಅಂತಾನೆ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಕುರುಬ ಸಮುದಾಯದಲ್ಲಿ ಅನೇಕ ಮಹಾನ್ ಮಹಾನ್ ನಾಯಕರನ್ನು ಕೂಡ ನಾವು ನೋಡಿದ್ದೇವೆ. ಸುರೇಶ್ ಅಣ್ಣ ಅವರು ಇವತ್ತು ವೇದಿಕೆ ಮೇಲೆ ಇದ್ದಾರೆ. ಅವರು ಮುಗ್ಧ ಮನಸ್ಸಿನವರು, ಆದ್ರೆ ಸ್ವಲ್ಪ ಕೋಪ ಜಾಸ್ತಿ ಸುರೇಶ್ ಅಣ್ಣಂಗೆ. ಆದ್ರೂ ಕೂಡ ಇವತ್ತು ನಮ್ಮ ಸಮುದಾಯಕ್ಕೆ ಒಂದು ಬೆಂಗಾವಲಾಗಿ ನಿಂತಿದ್ದಾರೆ. ಇವತ್ತು ನಮ್ಮ ಸಮಾಜದಲ್ಲಿ ಶೋಷಿತರ ಧ್ವನಿಯಾಗಿದ್ರೆ, ಶೋಷಿತರ ಬೆಂಗಾವಲಾಗಿ ಬೆಂಗಾವಲಾಗಿ ಯಾರಾದ್ರೂ ನಿಂತಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಅವರ ನೆರಳಿನಲ್ಲಿ ನಾವೆಲ್ಲ ಇದ್ದೇವೆ ಅಂತಂದ್ರೆ ಅದೇ ಇವತ್ತು ನಮ್ಮೆಲ್ಲರ ಸೌಭಾಗ್ಯ ಅಂತಾನೆ ಹೇಳ್ಬೇಕು. ಯಾಕೆಂತಂದ್ರೆ ಸಿದ್ದರಾಮಯ್ಯನವರು ಇಡೀ ದಿವಸ ಶೋಷಿತರ ಪರವಾಗಿ, ಅಹಿಂದ ಪರ ಅಹಿಂದ ವರ್ಗಗಳ ಪರವಾಗಿನೇ ಆಲೋಚನೆಯನ್ನ ಮಾಡ್ತಾರೆ. ಇದೇ ಕಾರಣಕ್ಕೋಸ್ಕರ ನಮ್ಮ ಶಾಸಕರು ಹೇಳಿದಂತೆ ಇವತ್ತು ಐದು ಗ್ಯಾರಂಟಿ ಯೋಜನೆಗಳನ್ನ ತಂದಿದ್ದಾರೆ. ಯಾಕೆ ತಂದ್ರು ಅಂತಂದ್ರೆ ಅವರು ಸ್ವತಃ ಕಷ್ಟವನ್ನ ಅನುಭವಿಸಿ ಆ ಕಷ್ಟ ಯಾರಿಗೂ ಬರಬಾರದು, ಶೋಷಿತರು ಕೂಡ ಆರ್ಥಿಕವಾಗಿ ಸಬಲರಾಗಬೇಕು ಅನ್ನೋ ಕಾರಣಕ್ಕೆ ಇವತ್ತು ಐದು ಗ್ಯಾರಂಟಿ ಯೋಜನೆಗಳನ್ನ ತಂದಿದ್ದಾರೆ. ಆ ಗ್ಯಾರಂಟಿ ಯೋಜನೆಗಳು ಇವತ್ತು ದೇಶದ ಎಲ್ಲಾ ಕಡೆ ವಿಸ್ತಾರ ಆಗ್ತಾ ಇದೆ. ನ್ಯೂಯಾರ್ಕ್ ನ್ಯೂಯಾರ್ಕ್ ನಲ್ಲಿ ಮೊನ್ನೆ ಮೇಯರ್ ಚುನಾವಣೆ ನಡೀತು. ಆ ಮೇಯರ್ ಚುನಾವಣೆಯಲ್ಲಿ ಗೆದ್ದವರು ಕೂಡ ಈ ಗ್ಯಾರಂಟಿ ಯೋಜನೆಗಳ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಹೀಗೆ ನಮ್ಮ ಸನ್ಮಾನ್ಯ ನಾಯಕರಾದಂತಹ ಸಿದ್ದರಾಮಯ್ಯನವರು ಇವತ್ತು ತಮ್ಮ ಆರ್ಥಿಕತೆಯ ಮೂಲಕ ಇಡೀ ದೇಶದ ಗಮನವನ್ನ ಸೆಳೆದಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು ಪ್ರಮುಖ ವಿಚಾರ ಏನಂತಂದ್ರೆ, ನಮ್ಮ ಕುರುಬರ ಸಂಘದ ರಾಜ್ಯ ಕೇಂದ್ರ ಕಚೇರಿ ಗಾಂಧಿನಗರದಲ್ಲಿತ್ತು, ಅದನ್ನೆಲ್ಲವನ್ನು ನೀವು ನೋಡಿರ್ಬೋದು. ಇವತ್ತು ಸುರೇಶ್ ಅಣ್ಣವರ ಸಾರಥ್ಯದಲ್ಲಿ ಅವರೇ ನಿಂತು ಆ ಸಂಘದ ನೂತನ ಕಟ್ಟಡವನ್ನ ಕಟ್ಟಿಸ್ಕೊಡೋದಕ್ಕೆ ಹೊರಟಿದ್ದಾರೆ. ಆ ಕಟ್ಟಡಕ್ಕೆ ಇವತ್ತು ಹನ್ನೆರಡನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಶಿಲಾನ್ಯಾಸವನ್ನ ನೆರವೇರಿಸ್ತಾರೆ. ಸು- ಸುರೇಶ್ ಅಣ್ಣವರ ಸಾರಥ್ಯದಲ್ಲಿ ಆ ಕಟ್ಟಡ ಅದ್ಭುತವಾಗಿ ಮೂಡಿಬರುತ್ತೆ. ಇಡೀ ಸಂಘದ ನಿರ್ಮಾಣದ ಉಸ್ತುವಾರಿವನ್ನ, ಮಾರ್ಗದರ್ಶನವನ್ನ ಅವರೇ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಅವತ್ತು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೇಳ್ತಾ, ಇವತ್ತು ನಾನು ಕೋಲಾರದ ಕುರುಬರಪೇಟೆಯಲ್ಲಿ ಹುಟ್ಟಿ ಇವತ್ತು ಕಳೆದ ಹದಿಮೂರು ವರ್ಷಗಳಿಂದ ಸಿದ್ದರಾಮಯ್ಯ ಸಾಹೇಬರ ಜೊತೆಯಲ್ಲಿ ಇದ್ದೀನಿ ಅಂತಂದ್ರೆ ನನಗೂ ಕೂಡ ಅದು ಒಂದು ಹೆಮ್ಮೆ. ಅದೇ ರೀತಿ ನಮ್ಮ ಸುರೇಶ್ ಅಣ್ಣ ಅವರು ಕೂಡ ನನಗೆ ವಿಚಾರದಲ್ಲಿ ಆಗಾಗ ಮಾರ್ಗದರ್ಶನವನ್ನ ಮಾಡ್ತಾ ಇದ್ದಾರೆ. ಸುರೇಶ್ ಅಣ್ಣ ಆಗಿರ್ಬೋದು, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರಾಗಿರ್ಬೋದು, ನಮ್ಮ ಸಮುದಾಯದ ಒಂದು ಶಕ್ತಿ ಮತ್ತೆ ಒಂದು ಹೆಮ್ಮೆ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾಲ್ಕು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಕೋಲಾರ ಜಿಲ್ಲಾ ಕುರುಬರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನಮಸ್ಕಾರಗಳನ್ನು ತಿಳಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.